ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಸೆಪ್ಟೆಂಬರ್ ತಿಂಗಳ ವೃಷಭ ರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ವೃಷಭ ರಾಶಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಆಕಸ್ಮಿಕ ಧನಲಾಭ ಯೋಗ, ವಾದ ಕಲಹ ದ್ವೇಷ ಬೇಡ ಅಂಥೇಳಿ ಒಂದು ಟ್ಯಾಗ್ಲೈನ್ ಬಂದಿದೆ. ಆಕಸ್ಮಿಕ ಧನಲಾಭದ ಯೋಗವಿದೆ. ಅದೇ ರೀತಿ ಇನ್ನೊಂದು ಎಚ್ಚರಿಕೆ, ವಾದ ಕಲಹ ದ್ವೇಷ ಇದನ್ನು ಮಾಡಬೇಡಿ ಅಂತ ಒಂದು ಎಚ್ಚರಿಕೆಯನ್ನು ಬಂದಿದೆ. ಈ ತಿಂಗಳಲ್ಲಿ ವಿಶೇಷವಾಗಿ ನಿಮಗೆ ಆ ಬುಧನ ಪರಿವರ್ತನೆ, ಬುಧನ ಒಂದು ಅನುಗ್ರಹ ತಿಂಗಳ ಪೂರ್ತಿ ಇರಲಿದೆ. ಹಾಗೆಯೇ ರಾಹು ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿದ್ದಾನೆ. ನಿಮ್ಮ ರಾಶ್ಯಾಧಿಪತಿಯಾದಂಥ ಶುಕ್ರನ ಅನುಗ್ರಹ 17ರವರೆಗೆ ಇರಲಿದೆ. ನೋಡಿ, ಗಮನಿಸಿಕೊಳ್ಳಿ, 17ರವರೆಗೆ ಅಷ್ಟೇ ನಿಮಗೆ ಶುಕ್ರನ ಅನುಗ್ರಹ ಇರುವಂಥದ್ದು. ಹಾಗಾಗಿ ನಿಮಗೆ ವಿಶೇಷವಾಗಿ ಹೆಚ್ಚು ಗ್ರಹಗಳು ಬೆಂಬಲಕ್ಕಿಲ್ಲ, ಆದರೆ ಇರುವಂಥ ಗ್ರಹಗಳ ಬೆಂಬಲವನ್ನು ನೀವು ಸದುಪಯೋಗ ಪಡಿಸಿಕೊಳ್ಬೇಕಾಗತ್ತೆ. ಅಂದರೆ ಆಕಸ್ಮಿಕ ಧನಲಾಭ ಬರುತ್ತೆ ಯಾವಾಗ? ಶುಕ್ರನಿಂದ. ಯಾವಾಗ? 17ರವರೆಗೆ ಅಷ್ಟೇ ನಿಮಗೆ ಇರುತ್ತೆ. ಜೊತೆಗೆ ಬುಧನ ಅನುಗ್ರಹ ನಿಮಗೆ ತಿಂಗಳ ಒಂದು 23ರವರೆಗೆ ಇರುತ್ತೆ. ಯಾಕಂದರೆ 23ಕ್ಕೆ ಆಗುವಂಥ ಒಂದು ಅಲ್ಲಿ ಬುಧನ ಪರಿವರ್ತನೆ ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. ಹಾಗಾಗಿ ತಿಂಗಳ ಪೂರ್ತಿ ನಿಮಗೆ ಹೆಚ್ಚಿನ ಗ್ರಹಗಳು ಯಾವುದು ಅಷ್ಟು ಅನುಕೂಲವಾಗಿಲ್ಲ. ಕೇವಲ ಒಂದು ರಾಹು ಅಷ್ಟೇ ನಿಮಗೆ ನಿರಂತರವಾಗಿ ತಿಂಗಳ ಪೂರ್ತಿ ನಿಮಗೆ ಅನುಕೂಲವಾಗಿರುವಂಥ ರಾಹು ಅಷ್ಟೇ. ಹಾಗಾಗಿ ರಾಹುವಿನಿಂದ ನಿಮಗೆ ಆಕಸ್ಮಿಕ ಧನಲಾಭ ಬರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಲಾಭ ಸ್ಥಾನದಲ್ಲಿರುವಂಥ ರಾಹು ನಿಮಗೆ ಈ ಹಣಕಾಸಿಗೆ ಏನು ಕೊರತೆ ಮಾಡೋದಿಲ್ಲ. ಇನ್ನು ವಿಶೇಷವಾಗಿ ಯಾರು ಈ ಇಲೆಕ್ಟ್ರಾನಿಕ್ ಮಾಧ್ಯಮ ಅಥವಾ ಈ ಬೇರೆ ಬೇರೆ ರೀತಿಯ ಸಾಫ್ಟ್ವೇರು, ಹಾರ್ಡ್ವೇರು, ಕಂಪ್ಯೂಟರು ಅಥವಾ ಆಧುನಿಕ ತಂತ್ರಜ್ಞಾನಗಳಿಗೆ ಸಂಬಂಧಪಟ್ಟ ಕ್ಷೇತ್ರದಲ್ಲಿರ್ತಾರೆ, ಅವರಿಗೆ ಈ ತಿಂಗಳಲ್ಲಿ ವಿಶೇಷವಾಗಿ ರಾಹುವಿನ ಒಂದು ಅನುಗ್ರಹ ಆಗಲಿದೆ. ಅಂತಹ ಕ್ಷೇತ್ರದವರಿಗೆ ಬಡ್ತಿ, ಮುನ್ನಡೆ ಅಥವಾ ಕೆಲವರಿಗೆ ಇನ್ಕ್ರಿಮೆಂಟ್ ಸಿಗುವಂಥದ್ದು, ಪ್ರಮೋಷನ್ ಆಗುವಂಥದ್ದು, ಅಥವಾ ಕೆಲವರಿಗೆ ಅವರ ಒಂದು ವೃತ್ತಿಯ ಮೂಲಕವಾಗಿ ವಿದೇಶಕ್ಕೆ ಹೋಗುವಂಥ ಅವಕಾಶ ಅಥವಾ ವಿದೇಶಿ ಕಂಪನಿಗಳಿಂದ ಆಹ್ವಾನ ಬರುವಂಥದ್ದು, ಈ ರೀತಿ ಕೆಲವೊಂದು ಸಾಧ್ಯತೆಗಳು ಇರ್ತವೆ ನಿಮಗೆ ಆಕಸ್ಮಿಕವಾಗಿ ಆಗುವಂಥದ್ದು. ಇವೆಲ್ಲ ರಾಹುವಿನ ಪ್ರಭಾವದಿಂದ ಆಗುತ್ತೆ. ಜೊತೆಗೆ ತಿಂಗಳ ಆರಂಭದಲ್ಲಿ ನಿಮಗೆ ವಿಶೇಷವಾಗಿ ಅಲ್ಲಿ ಬುಧ ಶುಕ್ರರು ಅಂದರೆ ಅವರನ್ನು ಶುಭ ಗ್ರಹಗಳ ಪಟ್ಟಿಯಲ್ಲಿ ಸೇರಿಸ್ಕೊಂಡಿರ್ತಾರೆ. ಯಾವಾಗಲೂ ಈ ಗುರು, ಬುಧ, ಶುಕ್ರ ಮತ್ತು ಚಂದ್ರ ಈ ನಾಲ್ಕು ಶುಭ ಗ್ರಹಗಳು. ಹಾಗಾಗಿ ಆ ಒಂದು ಎರಡು ಶುಭ ಗ್ರಹಗಳ ನಿಮಗೆ ವಿಶೇಷವಾದ ಅನುಕೂಲ ಇರುತ್ತೆ. ಜೊತೆಗೆ ಚಂದ್ರನೂ ಸಹ ನಿಮಗೆ ಈ ತಿಂಗಳಲ್ಲಿ ಸುಮಾರು 14 ದಿನಗಳಲ್ಲಿ ಚಂದ್ರನ ಬಲ ಸಹ ಇರುತ್ತೆ. ಹಾಗಾಗಿ ಅನೇಕ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಕೆಲವೊಂದು ದುಷ್ಟಗ್ರಹಗಳ ಒಂದು ಮೆಜಾರಿಟಿ ಜಾಸ್ತಿ ಇದೆ, ಆದರೆ ನೀವು ಭಯ ಆತಂಕ ಪಡೋಂತಿಲ್ಲ. ಯಾವಾಗಲೂ ನಾವು ಕೆಟ್ಟದ್ದನ್ನು ತುಂಬ ಒಂದು ಆತಂಕ ಬಂದು ಭಯಪಟ್ಟು ಗಮನಿಸಿದರೆ ನಮ್ಮಿಂದ ಏನು ಸಾಧನೆ ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ನಿಮಗಿರುವಂಥ ಒಳ್ಳೆಯ ಗ್ರಹಗಳ ಅಥವಾ ಒಳ್ಳೆಯ ಬೆಂಬಲಗಳನ್ನು ನೀವು ಸದುಪಯೋಗ ಅಥವಾ ಸದ್ಬಳಕೆ ಮಾಡಿಸಿಕೊಳ್ಳುತ್ತಾ ಈ ತಿಂಗಳಲ್ಲಿ ಗಮನ ಹರಿಸಬೇಕು. ಸಣ್ಣ ಪುಟ್ಟ ಅಡೆತಡೆಗಳು ಖಂಡಿತ ಮಧ್ಯೆ ಬರ್ತವೆ, ಸಣ್ಣ ಪುಟ್ಟ ಏರುಪೇರುಗಳು ಬರ್ತವೆ, ಒತ್ತಡ, ಚಿಂತೆ, ಟೆನ್ಷನ್ಗಳು ಬಂದೇ ಬರ್ತವೆ. ಯಾಕಂದರೆ ನಿಮಗೆ ಅಲ್ಲಿ ಕೆಲವು ವಿರುದ್ಧವಾಗಿರುವಂಥ ಗ್ರಹಗಳು, ಉದಾಹರಣೆಗೆ ಅಲ್ಲಿ ರವಿಯು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿಲ್ಲ. ರವಿಯು ನಿಮಗೆ 4, 5ರ ಸ್ಥಾನದಲ್ಲಿರುವ ಕಾರಣ ನಿಮಗೆ ರವಿಯಿಂದಾಗಿ ಕೆಲವೊಮ್ಮೆ ಹತಾಶೆ ಬರುವಂಥದ್ದು, ನಿರಾಶೆ ಬರುವಂಥದ್ದು, ಬಂಧುಗಳ ಜೊತೆಗೆ ಮಾತಿನ ಕಲಹ ಬರುವಂಥದ್ದು. ಹಾಗಾಗಿ ಬಂಧುಗಳ ಜೊತೆಗೆ, ರಿಲೇಟಿವ್ಗಳ ಜೊತೆಗೆ ಅಥವಾ ನಿಮ್ಮ ಮನೆಯಲ್ಲಿ ಸಹ ಹಾಗೆ ತಂದೆ ತಾಯಿ ಅಥವಾ ಬಂಧುಗಳ ಜೊತೆಗೂ ಸಹ ಹಾಗೆ ನಿಮ್ಮ ಮಾತಿನ ಬಗ್ಗೆ ಸ್ವಲ್ಪ ಎಚ್ಚರ ಗಮನಿಸಬೇಕು. ಅನಾವಶ್ಯಕ ಮಾತು ಮಾಡೋದಾಗಲಿ, ಅನಾವಶ್ಯಕ ಜಗಳ ಮಾಡೋದಾಗಲಿ, ಅಥವಾ ನಿಮ್ಮದಲ್ಲದ ವಿಚಾರವಾಗಿ ತಲೆ ಹಾಕುವಂಥದ್ದು, ಅಥವಾ ಅವರಿಗೇನಾದ್ರು ಬುದ್ಧಿ ಮಾತು, ನೀತಿ ಮಾತು ಹೇಳುವಂಥದ್ದು, ಅವೆಲ್ಲ ಸ್ವಲ್ಪ ನೀವು ಸ್ವಲ್ಪ ಅವಾಯ್ಡ್ ಮಾಡಬೇಕಾಗುತ್ತೆ. ಮಾತಿನಿಂದಲೇ ನಿಮಗೆ ಈ ತಿಂಗಳಲ್ಲಿ ವಾದ, ಅದೇ ಹೇಳಿದ್ದೇನೆ, ವಾದ, ಕಲಹ, ದ್ವೇಷ ಬೇಡ ಅಂತ ಅನ್ನೋ ಒಂದು ಎಚ್ಚರಿಕೆ ಅಲ್ಲಿ ಟ್ಯಾಗ್ನಲ್ಲಿ ಬಂದಿದೆ. ಹಾಗಾಗಿ ಅನಾವಶ್ಯಕ ವಾದ ಆಗುತ್ತೆ, ಅನಾವಶ್ಯಕ ಕಲಹಗಳಾಗುತ್ತೆ, ಜೊತೆಗೆ ವಾಗ್ವಾದಗಳು ಹೆಚ್ಚಳಾಗುವಂಥದ್ದು, ಜೊತೆಗೆ ಗಂಡ ಹೆಂಡತಿಯರ ಮಧ್ಯೆನೂ ಬರ್ಬೋದು, ತಂದೆ ಮಕ್ಕಳ ಮಧ್ಯೆನೂ ಬರ್ಬೋದು. ಹಾಗೆಯೇ ನೀವು ಕೆಲಸ ಮಾಡುವಂಥ ಜಾಗದಲ್ಲಿ, ವೃತ್ತಿ ಜಾಗದಲ್ಲಿ ಸಹ ಹಾಗೆ ನಿಮ್ಮ ಹಿರಿಯ ಅಧಿಕಾರಿಗಳ ಜೊತೆಗೆ, ಕಿರಿಯರ ಜೊತೆಗೂ ಬರ್ಬೋದಾಗಿದೆ. ಹಾಗೆ ಮಾತಿನ ಕಲಹದ ಬಗ್ಗೆ ಈ ತಿಂಗಳಲ್ಲಿ ಸ್ವಲ್ಪ ಎಚ್ಚರ. ಮಾತನ್ನು ಅವಶ್ಯಕತೆ ಇದ್ದಷ್ಟೇ ಆಡಬೇಕಾಗುತ್ತೆ. ಎಕ್ಸ್ಟ್ರಾ ಆಗಲಿ, ಅನಾವಶ್ಯಕವಾಗಿ ಹರಟೆ ಹೊಡೆದಾಗಲಿ, ಅನಾವಶ್ಯಕವಾಗಿ ಏನಾದರೂ ಇನ್ನಿತರರ ವಿಚಾರಕ್ಕೆ ನೀವು ತಲೆ ಹಾಕೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿಕೊಳ್ಳುವಂಥದ್ದು ಒಳ್ಳೆಯದಾಗುತ್ತೆ. ಇನ್ನು ಪರಸ್ಪರ ನಿಮಗೆ ಲಾಭದ ಒಂದು ಕಾರ್ಯಕ್ರಮ ಈ ಶುಕ್ರ ಮತ್ತು ರಾಹುವಿನಿಂದಾಗಿ ಆಗಲೇ ಹೇಳಿದ್ದೇನೆ, ಆಕಸ್ಮಿಕವಾಗಿ ಆಗುವಂಥದ್ದು. ವ್ಯಾಪಾರಿಗಳಿಗೆ ವ್ಯಾಪಾರದಲ್ಲಿ ಆಕಸ್ಮಿಕ ಧನ ಲಾಭ. ಉದಾಹರಣೆಗೆ ಕೆಲವೊಂದು ನಿಮ್ಮ ವಸ್ತುಗಳಿಗೆ ದಿಢೀರಾಗಿ ಬೆಲೆ ಏರಿಕೆ ಆಗುತ್ತೆ, ಆವಾಗ ನಿಮಗೆ ಅದರಲ್ಲಿ ಒಂದು ಲಾಭದ ಅಂಶ ನಿಮಗೆ ಸಿಗುತ್ತೆ. ಇನ್ನು ಕೆಲವರಿಗೆ ಹಳೆಯ ಯಾವುದೇ ಬಾಕಿ ಹಣ ನೀವು ಆಸೆ ಬಿಟ್ಟಿರ್ತೀರ, ಆದರೆ ಇವತ್ತು ನೀವು ಒಂದು ಕರೆಯಿಂದ ಒಂದು ಫೋನಿಂದ ಆ ಹಣವಾರು ತಂದು ಕೊಡ್ಬೋದು. ಆ ರೀತಿ ಅದು ನೀವು ಕೆಲವೊಮ್ಮೆ ಎಕ್ಸ್ಪೆಕ್ಟೇಷನ್ ಇಲ್ಲದಂಥ ಹಣವನ್ನು ನಿಮಗೆ ಬರ್ಬೋದಾಗಿದೆ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಅನೇಕ ಒಂದು ಹಣಕಾಸಿನ ಅನುಕೂಲಗಳು ಆಗಲಿವೆ. ಇನ್ನು ವೃತ್ತಿ ವ್ಯಾಪಾರ ನಿರತರಿಗೆ, ಉದ್ಯೋಗಿಗಳಿಗೆ ಸಹ ಉತ್ತಮ ಫಲಗಳು ನಿರೀಕ್ಷೆ ಮಾಡ್ಬೋದು. ಇನ್ನು ಯುವಕರು, ಸಾಧಕರು ಯಾವಾಗಲೇ ಹೇಳಿದಂತೆ ಈ ಬೇರೆ ಬೇರೆ ರೀತಿಯ ಈ ಆಧುನಿಕ ತಂತ್ರಜ್ಞಾನದಲ್ಲಿ ಸಾಧನೆ ಮಾಡುವಂತಿರ್ಬೋದು, ಅಥವಾ ಇಂಥ ಇಲಾಖೆಗಳಲ್ಲಿ ನಾವು ಕೆಲಸ ಜಾಬ್ ಹುಡುಕುವವರು, ಜಾಬ್ ಹಂಟಿಂಗ್ ಮಾಡೋರಿಗೆ ತಿಂಗಳ ಆರಂಭದಲ್ಲಿ ಅಂದರೆ 17, 18ರವರೆಗೆ ವಿಶೇಷವಾಗಿ ನಿಮಗೆ ಆ ಒಂದು ಜಾಬ್ ಸಿಗುವಂಥ ಅವಕಾಶ ಇರುತ್ತೆ. ಹಾಗಾದರೆ ತಿಂಗಳ ಮಧ್ಯಭಾಗದವರೆಗೆ ಸ್ವಲ್ಪ ಉತ್ತಮ ಇದೆ, ಅಂತ್ಯ ಭಾಗ ಅಷ್ಟೇನು ಉತ್ತಮವಾಗಿಲ್ಲ. ಹಾಗೆ ಗಮನಿಸ್ಕೊಳ್ಳಿ, ಈ ತಿಂಗಳ ಆದಿಯಿಂದ 17, 18ರವರೆಗೆ ವಿಶೇಷವಾಗಿ ನಿಮ್ಮ ಪ್ರಯತ್ನಗಳನ್ನು ಮಾಡಬೇಕು. ಆ ಪ್ರಯತ್ನಗಳಿಗೆ ಸಫಲತೆ ಬರುತ್ತೆ. ಜಾಬ್ ಹುಡುಗರಿಗೆ ಜಾಬ್ ಸಿಗುವಂಥದ್ದಾಗಲಿ, ಅಥವಾ ನೀವೇನಾದ್ರು ವ್ಯಾಪಾರ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟಪ್ಗಳು ಮಾಡಬೇಕು, ಅದಕ್ಕೊಂದು ಅವಕಾಶಗಳು ಸಿಗುವಂಥದ್ದಾಗಲಿ, ಅದು ಯಾವುದೇ ರೀತಿಯ ಕಚೇರಿಗಳಲ್ಲಿ, ಕೋರ್ಟ್ ಕಚೇರಿಗಳಲ್ಲಿ ಅಥವಾ ಸರ್ಕಾರಿ ಇಲಾಖೆಗಳಲ್ಲಿ ನಿಮ್ಮದೇನಾದರೂ ಕೆಲಸ ಕಾರ್ಯಗಳ ಪೆಂಡಿಂಗ್ ಇದ್ದನ್ನು ಮಾಡಬೇಕಾದ್ರೆ ಅದನ್ನು ತಿಂಗಳ ಆರಂಭದಲ್ಲೇ ಸ್ವಲ್ಪ ಮಾಡಲಿಕ್ಕೆ ಪ್ರಯತ್ನ ಪಟ್ಟರೆ ಅದನ್ನು 17, 18ರೊಳಗೆಲ್ಲ ಮುಗಿಸ್ಕೊಂಡ್ರೆ ಒಳ್ಳೆಯದಾಗುತ್ತೆ. ಆಮೇಲೆ ನಿಮಗೆ ಈ ಗ್ರಹಗಳ ಬಲಗಳು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಮಧ್ಯಭಾಗದಿಂದ ಸ್ವಲ್ಪ ಗ್ರಹಗಳು ಕಡಿಮೆ ಆಗ್ತಾ ಬರ್ತವೆ. 17ರಿಂದ ನಿಮಗೆ 18ರಿಂದ ಶುಕ್ರನ ಬಲ ಇರೋದಿಲ್ಲ. ಆಮೇಲೆ 23ರಿಂದ ಅಲ್ಲಿ ಬುಧನು ಸಹ ನಿಮಗೆ ವಿರುದ್ಧವಾಗಿರ್ತಾನೆ. ಆವಾಗ ಕೇವಲ ನಿಮ್ಮನ್ನು ಕಾಪಾಡುವಂಥದ್ದು ರಾಹು ಮತ್ತು ಚಂದ್ರರ ಅನುಗ್ರಹ ಅಷ್ಟೇ ಇರುವಂಥದ್ದು. ಹಾಗಾಗಿ ಅಲ್ಲಿ ನೀವು ಗಮನಿಸಿಕೊಳ್ಬೇಕಾದ ಅಂಶ ಇರುತ್ತೆ. ಇವೆಲ್ಲವನ್ನು ನೀವು ಸೂಕ್ಷ್ಮವಾಗಿ ಅವಲೋಕಿಸಿದಾಗ ಕೆಲವೊಂದು ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆನೂ ಬೇಕು. ಮಾತು ನಡವಳಿಕೆ ಬಗ್ಗೆ ಅಥವಾ ನಿಮ್ಮ ನಿಮ್ಮ ವೈಯಕ್ತಿಕ ವಿಚಾರ ಬಗ್ಗೆ, ಜೊತೆಗೆ ಇಲ್ಲಿ ನೀವು ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗಕ್ಕೆ ಸಂಬಂಧಪಟ್ಟ ಕೆಲವೊಂದು ಈ ಅಡೆತಡೆಗಳು ಬರ್ಬೋದು. ಅಂದರೆ ತಿಂಗಳ ಅಂತ್ಯದ ಭಾಗದಲ್ಲಿ 18ರ ಬಳಿಕ ಅಲ್ಲಿ ಅಡೆತಡೆ ಬರ್ಬೋದು, ಹಿನ್ನಡೆ ಆಗುವಂಥದ್ದು, ಅಥವಾ ಕೆಲವು ಮೂರನೇ ವ್ಯಕ್ತಿಗಳಿಂದ ನಿಮಗೆ ನಷ್ಟಗಳು ಆಗುವಂಥದ್ದು, ಅಥವಾ ಮೂರನೇ ವ್ಯಕ್ತಿಗಳ ಹೇಳಿಕೆ ಮಾತಿಂದ ನಿಮ್ಮ ಉದ್ಯೋಗ ಅಥವಾ ವೃತ್ತಿಗೆ ಸ್ವಲ್ಪ ಕುತ್ತುಗಳು ಬರುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗಾಗಿ ಆ ಒಂದು ಅಂಥ ವ್ಯಕ್ತಿಗಳು ಯಾರು ಅಥವಾ ಗುಪ್ತ ಶತ್ರುಗಳು ಯಾರು ಅಥವಾ ಹಿತಶತ್ರುಗಳು ಯಾರು ಅದನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅಂಥವೆಲ್ಲ ಈ ಒಂದು ಸಾರ್ವಜನಿಕ ರಂಗದಲ್ಲಿರ್ಬೋದು, ಖಾಸಗಿ ರಂಗದಲ್ಲಿ ಇವೆಲ್ಲ ನಡೀತಾ ಇರ್ತದೆ. ಅಂಥ ಒಂದು ಈ ಪಾಲಿಟಿಕ್ಸ್ ಅಂತ, ಇಂಟರ್ನಲ್ ಪಾಲಿಟಿಕ್ಸ್, ಒಂದು ಅಂತರಂಗ ಅಂತರ್ ರಾಜಕಾರಣ ಅಂತೇಳಿ ಅವೆಲ್ಲ ಆ ಒಂದು ರಾಜಕಾರಣದ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಬೇಕು. ಅಂಥ ಒಂದು ರಾಜಕಾರಣದ ಕ್ರಿಯೆಗಳಿಂದ ನಿಮಗೆ ಸ್ವಲ್ಪ ತೊಂದರೆಗಳು, ಹಿನ್ನಡೆಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಅಲ್ಲದೆ ಈ ಕೇತುವಿನ ಒಂದು ಪರಿಣಾಮವಾಗಿ ನಿಮಗೆ ಕೆಲವೊಬ್ಬರು ನಿಮ್ಮ ಒಂದು ಸ್ವಂತದವರೇ, ಅಂದರೆ ನಿಮಗೆ ಬಂಧುಗಳಿರ್ಬೋದು, ಮಿತ್ರರಿರ್ಬೋದು, ಅವರಿಗೆ ನಿಮ್ಮನ್ನು ಶತ್ರು ಥರ ಟ್ರೀಟ್ ಮಾಡುವಂಥದ್ದು, ಅಥವಾ ನಿಮ್ಮ ಒಂದು ವಿರುದ್ಧವಾಗಿ ಏನಾದರೂ ಸಂಚನ್ನು ಮಾಡುವಂಥದ್ದು, ಅಥವಾ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಇರ್ತವೆ. ಇದೆಲ್ಲ ನೋಡ್ತೇವೆ. ಈಗಿನ ಒಂದು ಕೆಲವೊಂದು ಸಣ್ಣ ವಿಚಾರ ಸಿಕ್ಕಿದರೆ ಅದಕ್ಕೆ ಒಂದಷ್ಟು ತಲೆ ಬಾಲ ಎಲ್ಲ ಸೇರಿಸಿ ಕತೆ ಕಟ್ಟಿ ಏನೇನೋ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡೋದು, ಇವೆಲ್ಲ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ನಿಮ್ಮ ನಡೆ ನುಡಿ ಮಾತು ಇವೆಲ್ಲದರ ಬಗ್ಗೆ ತುಂಬ ಒಂದು ಎಚ್ಚರಿಕೆ ಸೆಪ್ಟೆಂಬರ್ ತಿಂಗಳಲ್ಲಿ ಬೇಕು. ಅನವಶ್ಯಕವಾದ ವಿಚಾರಗಳಲ್ಲಿ ನೀವು ಆದಷ್ಟು ದೂರ ಇರುವಂಥದ್ದು ಒಳ್ಳೆಯದಾಗುತ್ತೆ. ಅದು ಬಂಧುಗಳೇ ಇರಲಿ, ಮಿತ್ರರೇ ಇರಲಿ, ಅಥವಾ ನಿಮ್ಮ ಹಿತೈಷಿಗಳು ಯಾರೇ ಇರಲಿ, ಅಲ್ಲಿ ಈಗ ಅವರು ನಿಮ್ಮ ವಿರುದ್ಧವಾಗಿ ಅಭಿಪ್ರಾಯಗಳನ್ನು ಹೊರಡಿಸುವಂತಹ ಸಾಧ್ಯತೆ ಇರುವ ಕಾರಣ ನೀವೆಲ್ಲ ವಿಚಾರಕ್ಕೆ ಎಚ್ಚರಿಕೆ ಬೇಕು. ಇನ್ನು ಹಣಕಾಸಿನ ಖರ್ಚಿನ ಬಗ್ಗೆ, ಹಣಕಾಸು ನಿಮಗೆ ಆಗಮನ ಎಲ್ಲ ಚೆನ್ನಾಗಿರುತ್ತೆ ಆರಂಭದಲ್ಲಿ. 17ರ ಬಳಿಕ ಹಣಕಾಸಿನ ಆಗಮನ ಸಹ ಕಡಿಮೆ ಆಗುತ್ತೆ. ಅಂದರೆ ಹಣಕಾಸಿನ ಒಂದು ಸ್ಪೀಡ್ ಇದೆಯಲ್ಲ, 18ರ ಬಳಿಕ ಹಣಕಾಸು ಬರುವಂಥ ಸ್ಪೀಡ್ ಕಡಿಮೆ ಆಗುತ್ತೆ, ಖರ್ಚಿನ ಸ್ಪೀಡ್ ಜಾಸ್ತಿ ಆಗುತ್ತೆ. ಅದರಲ್ಲಿ ಆ ಖರ್ಚನ್ನು ಸ್ವಲ್ಪ ತೂಗಿಸ್ಕೊಳ್ಬೇಕಾಗತ್ತೆ. ಅನಾವಶ್ಯಕ ಖರ್ಚು ಮಾಡೋದು, ದುಂದು ವೆಚ್ಚ ಮಾಡೋದು, ಹಣದ ದುರುಪಯೋಗ ಮಾಡುವಂಥದ್ದು, ಅಥವಾ ನಿಮಗೆ ಅವಶ್ಯಕತೆ ಇಲ್ಲದಿದ್ದರೂ ಸಹ ಇನ್ನಷ್ಟು ಅಕ್ಯುಮುಲೇಷನ್ ಅಂದರೆ ಸಂಗ್ರಹ ಪ್ರವೃತ್ತಿ ಮಾಡಿ ಅನ್ನಷ್ಟು ಮನಸ್ಸುಗಳನ್ನು ಕೊಳ್ಳುವಂಥದ್ದು, ಅವೆಲ್ಲ ಸ್ವಲ್ಪ ನೀವು ಅಷ್ಟೊಂದು ಉತ್ತಮವಾದ ಆಯ್ಕೆ ಆಗೋದಿಲ್ಲ. ಜೊತೆಗೆ ಇನ್ವೆಸ್ಟ್ಮೆಂಟ್ ಮಾಡುವಾಗಲೂ ಹಾಗೆ ನೀವು ಆರಂಭದ ಬಗ್ಗೆ ಪರವಾಗಿಲ್ಲ, 18ರ ಬಗ್ಗೆ ಯಾವುದೇ ರೀತಿಯ ಇನ್ವೆಸ್ಟ್ ಮಾಡಲಿಕ್ಕೆ, ದೊಡ್ಡ ಮೊತ್ತದ ಹಣವನ್ನು ಹೂಡಿಕೆ ಮಾಡಲಿಕ್ಕೆ ಅಥವಾ ಏನಾದರೂ ದೊಡ್ಡ ಮೊತ್ತದ ಹಣದ ಟ್ರಾನ್ಸಾಕ್ಷನ್ ಮಾಡುವಾಗ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸ್ಕೊಳ್ಬೇಕಾಗತ್ತೆ. ಹಾಗಾಗಿ ಈಗೆಲ್ಲ ಮುನ್ನೆಚ್ಚರಿಕೆಯನ್ನು ಗಮನಿಸಿದರೆ ಸಾಮಾನ್ಯವಾಗಿ ನಿಮ್ಮ ಆರೋಗ್ಯ ವಿಚಾರ ಎಲ್ಲ ಪರವಾಗಿಲ್ಲ. ಇನ್ನು ಹಣಕಾಸಿನ ವಿಚಾರವನ್ನು ಅಷ್ಟೊಂದು ಉತ್ತಮ ಬರ್ತಾ ಇದೆ. ಜೊತೆಗೆ ನಿಮ್ಮ ಬಾಂಧವ್ಯದ ಸ್ವಲ್ಪ ಸ್ವಲ್ಪ ಸರಿಪಡಿಸಿಕೊಂಡ್ರೆ ಹೆಚ್ಚಿನೇನು ಆತಂಕ ಪಡಬೇಕಾಗಿಲ್ಲ. ಇವೆಲ್ಲವೂ ಗ್ರಹಗಳ ಒಂದು ಚಲನೆಗೆ ಅನುಗುಣವಾಗಿ ಬಂತಹ ಗೋಚಾರದ ಫಲವನ್ನು ಸಂಕ್ಷಿಪ್ತವಾಗಿ ಸೆಪ್ಟೆಂಬರ್ ತಿಂಗಳ ಬಗ್ಗೆ ವಿವರಿಸ್ತೇನೆ. ಇನ್ನು ಚಂದ್ರನ ಚಲನೆಗೆ ಅನುಗುಣವಾಗಿ ವಿಶೇಷವಾದ ಶುಭ ದಿನಗಳು ಅಥವಾ ಯಾವ ದಿನ ಸ್ವಲ್ಪ ಅಶುಭ ಫಲಗಳು ಬರ್ಬೋದು, ಡೇಟ್ಗಳಿಗೆ ಅನುಗುಣವಾಗಿ ಆ ಒಂದು ಚಂದ್ರನ ಚಲನೆಯ ಫಲವನ್ನು ಈಗ ವಿಶೇಷವಾಗಿ ಹೇಳಿದ್ದೆ, ಅದನ್ನು ಗಮನಿಸಿಕೊಳ್ಳಿ. ಸೆಪ್ಟೆಂಬರ್ 1 ನಿಮಗೆ ಉತ್ತಮವಾದ ದಿನ. ಸೆಪ್ಟೆಂಬರ್ 1ರಂದು ವಿಶೇಷವಾಗಿ ಅಲ್ಲಿ ನಿಮ್ಮ ತೃತೀಯ ಸ್ಥಾನದಲ್ಲಿರುವಂತಹ ಚಂದ್ರನಿಂದಾಗಿ ಲಾಭ, ಇಷ್ಟಾರ್ಥ ಸಿದ್ಧಿಯಾಗುವಂಥ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು, ಆಕಸ್ಮಿಕ ಧನ ಲಾಭ ಆಗುವಂಥದ್ದು. ಇನ್ನು ಕೆಲವರಿಗೆ ಪ್ರಯಾಣ ಪ್ರವಾಸ ಹೋಗುವಂಥ ಅವಕಾಶ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು, ಆಪ್ತರನ್ನು ಅಥವಾ ಬಹಳಷ್ಟು ಪ್ರಿಯವಾದ ವ್ಯಕ್ತಿಗಳನ್ನು ಭೇಟಿಯಾಗುವಂಥ ಅವಕಾಶ, ಪ್ರೇಮಿಗಳಿಗೆ ಅವರ ಪ್ರೇಮ ಪ್ರಕರಣದಲ್ಲಿ ಯಶಸ್ವಿಯಾಗುವಂಥ ಅವಕಾಶ, ಈ ರೀತಿ ಅನೇಕ ಶುಭ ಫಲಗಳು ಚಂದ್ರ ಅನುಗ್ರಹದಿಂದ ಈ ಸೆಪ್ಟೆಂಬರ್ 1 ಭಾನುವಾರದಂದು ಆಗುತ್ತೆ. ಆ ಬಳಿಕ 2 ಮತ್ತು 3ನೇ ತಾರೀಕು ಅಷ್ಟೇನು ಉತ್ತಮ ಇಲ್ಲ. ಸೆಪ್ಟೆಂಬರ್ 2, 3ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನ ಚಕಮಕಿ ಬರುತ್ತೆ, ಜಗಳಗಳು ಬರುವಂಥದ್ದು, ವಿಶೇಷವಾಗಿ ತಂದೆ ತಾಯಿ ಅಥವಾ ಹಿರಿಯರಲ್ಲಿ ಕಲಹ ಬರ್ಬೋದು, ಅಥವಾ ಹಿರಿಯ ಮೇಲಧಿಕಾರಿಗಳ ಜೊತೆಗೆ ಮಾತಿನ ಭಿನ್ನಾಭಿಪ್ರಾಯ ಬರುವಂಥದ್ದು. ಜೊತೆಗೆ ಹಣಕಾಸಿನ ಹರಿವು ಸ್ವಲ್ಪ ನಿಧಾನ ಆಗುವಂಥ, ಹಾಗಾಗಿ ಮಾತು ಮತ್ತು ಹಣಕಾಸಿನ ಬಗ್ಗೆ ಸೆಪ್ಟೆಂಬರ್ 2, 3ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಆರೋಗ್ಯ ಇತರ ವಿಚಾರದಲ್ಲಿ ಪರವಾಗಿಲ್ಲ.
ಇನ್ನು 4, 5, 6, 4, 5, 6 ಈ 3 ದಿನಗಳು ನಿಮಗೆ ಹಣಕಾಸಿನ ಬಗ್ಗೆ ಪರವಾಗಿಲ್ಲ, ಆರೋಗ್ಯದ ಬಗ್ಗೆ ಪರವಾಗಿಲ್ಲ. ವೈಯಕ್ತಿಕ ವಿಚಾರವಾಗಿ ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ನಿಮಗೆ ಅವಮಾನಕರ ಘಟನೆ ಆಗುತ್ತೆ, ಮಾತಿನ ವಿರೋಧಗಳು ಆಗುವಂಥದ್ದು, ಅಥವಾ ನಿಮ್ಮದೇ ಒಂದು ತಂದೆ ತಾಯಿ ಅಥವಾ ಬಂಧುಗಳಲ್ಲಿ ಏನಾದರೂ ಮಾತಿನ ಭಿನ್ನಾಭಿಪ್ರಾಯ ಬರುವಂಥದ್ದು, ಹಣದ ವಿಚಾರನೋ ಭೂಮಿಯ ವಿಚಾರನೋ ಅಥವಾ ವೈಯಕ್ತಿಕ ವಿಚಾರನೋ ಅಂದರೆ ಮಾತಿನ ಜಗಳಗಳು ಬರುವುದು, ಗಂಡ ಹೆಂಡತಿಯರ ಮಧ್ಯೆ ಸಹ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ ಇರುತ್ತೆ. ಅಲ್ಲದೆ ಸರ್ಕಾರದ ಯಾವುದೇ ಕೆಲಸ ಕಾರ್ಯಗಳು ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಸರ್ಕಾರಿ ಇಲಾಖೆಯ ಕೋರ್ಟ್ ಕಚೇರಿ ಕೆಲಸ ನಿಮಗೇನಾದ್ರು ನೋಟಿಸ್ಗಳು ಬರುವಂಥದ್ದು ಅಥವಾ ನಿಮ್ಮ ಮೇಲೆ ದಂಡನೆ ಪೆನಾಲ್ಟಿಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ಕಾನೂನು ಭಂಗಿಸುವಂಥದ್ದು, ರೂಲ್ಸ್ ಬ್ರೇಕ್ ಮಾಡೋದು ಇತ್ಯಾದಿ ಕೆಲಸ ಕಾರ್ಯಗಳಿಗೆ ಕೈ ಹಾಕಬಾರದು 4, 5, 6ರಲ್ಲಿ. ಆ ಬಳಿಕ 7, 8 ನಿಮ್ಮ ಪಾಲಿಗೆ ಉತ್ತಮ ದಿನ. 7, 8ರಲ್ಲಿ ವಿಶೇಷವಾದ ಲಾಭ ಜಯ ಎಲ್ಲ ಸಿಗುವಂಥದ್ದು, ಯಾವುದೇ ಪ್ರಯತ್ನಗಳಲ್ಲಿ ಸಫಲತೆ ಇದೆ, ಉದ್ಯೋಗ ಸಿಗುವಂಥ ಅವಕಾಶ, ಕೆಲವರಿಗೆ ಮದುವೆ ಫಿಕ್ಸ್ ಆಗುವಂಥ ಅವಕಾಶ, ಹಿಂದೆ ನಿಮಗೆ ಶತ್ರುಗಳಾಗಿದ್ದರೂ ಈಗ ಮಿತ್ರರಾಗುವಂಥ ಅವಕಾಶ, ಅಥವಾ ಅವರು ನಿಮಗೆ ಈಗ ಸಹಾಯಕ್ಕೆ ಅಥವಾ ನಿಮಗೆ ಏನಾದರೂ ಒಂದು ಪ್ರಯೋಜನ ಮಾಡುವಂಥ ಒಂದು ಉತ್ತಮವಾದ ಕಾರ್ಯಗಳನ್ನ ಹಿಂದೆ ಶತ್ರುಗಳಾಗಿದ್ದರೂ ಈಗ ಮಾಡುವಂಥ ಅವಕಾಶ. ಜೊತೆಗೆ ಬಂಧು ಬಾಂಧವರಲ್ಲಿ ಬೆರೆಯುವಂಥದ್ದು, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥದ್ದು, ಉತ್ತಮವಾದ ಭೋಜನ ಸೇವೆಯುವಂಥದ್ದು, ಅನೇಕ ರೀತಿಯ ಕೆಲವರಿಗೆ ಶೃಂಗಾರ ಸಾಮಗ್ರಿಗಳನ್ನು, ಭೋಗ ಸಾಮಗ್ರಿ ಅಂದರೆ ಲಕ್ಸುರಿ ಐಟಮ್ ಇತ್ಯಾದಿಗಳನ್ನು ಒಂದು ಪರ್ಚೇಸ್ ಮಾಡುವಂಥ ಅವಕಾಶ. ಈ ರೀತಿ ಅನೇಕ ಶುಭ ಫಲಗಳು ಈ 7, 8ರಲ್ಲಿ ನಿಮಗೆ ವಿಶೇಷವಾಗಿ ಬರಲಿದೆ. ನಿಮ್ಮ ರಾಶಿಯಾಧಿಪತಿಯಾದ ಶುಕ್ರನ ಅನುಗ್ರಹ ಅತ್ಯುತ್ತಮವಾಗಿದೆ, ಚಂದ್ರನ ಅನುಗ್ರಹ ಅತ್ಯುತ್ತಮವಾಗಿ ಬರಲಿದೆ. ಆ ಬಳಿಕ 9, 10, 11 ಈ 3 ದಿನಗಳು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. 9, 10, 10, 11ರಲ್ಲಿ ಸಪ್ತಮದಲ್ಲಿರುವಂತಹ ಚಂದ್ರನಾಗಿ ನಿಮಗೆ ಮನಸ್ಸಿಗೆ ನೆಮ್ಮದಿ, ಅನೇಕ ನಿಮಗೆ ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಕೆಲಸ ಕಾರ್ಯಗಳು ಆಗುವಂಥದ್ದು, ವಿದ್ಯೆಯಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೆ ಯಶಸ್ಸು ಸಿಗುವಂಥದ್ದು, ಅಥವಾ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ನಿಮಗೆ ಹೆಚ್ಚಿನ ರ್ಯಾಂಕಿಂಗ್ಗಳು ಬರುವಂಥದ್ದು, ನೀವು ಅಪೇಕ್ಷೆ ಪಟ್ಟಂತಹ ಉದ್ಯೋಗದ ಒಂದು ಆಫರ್ ಲೆಟರ್ ನಿಮಗೆ ಕೈಗೆ ಸೇರುವಂಥದ್ದು, ಈ ರೀತಿ ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳಾಗಲಿವೆ. ಮದುವೆಗೆ ಪ್ರಯತ್ನ ಮಾಡೋರಿಗೆ ಮದುವೆಗೂ ಫಿಕ್ಸ್ ಆಗುವಂಥ ಅವಕಾಶ, ಪ್ರೇಮಿಗಳಿಗೆ ಪ್ರೇಮ ಪ್ರಕರಣದಲ್ಲಿ ಯಶಸ್ಸು ಸಿಗುವಂಥದ್ದು. ಈಗ ಮಹಿಳೆಯರು ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ 9, 10, 11ರಲ್ಲಿರುತ್ತೆ. ಇಷ್ಟವಾದ ವಸ್ತುಗಳನ್ನು ಈ ದಿನ ನೀವು ಕೊಂಡುಕೊಳ್ಳುವಂಥ ಅವಕಾಶವೂ ಬರಲಿದೆ. ಆ ಬಳಿಕ 12, 13 ಅಷ್ಟೇನು ಉತ್ತಮ ಇಲ್ಲ. 12, 13ರಲ್ಲಿ ಮಾತಿನ ಕಲಹ ಬರುತ್ತೆ, ಮನಸ್ಸಿಗೆ ಚಿಂತೆ, ಮನಸ್ಸಿನಲ್ಲಿ ಭಯ, ಜೊತೆಗೆ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟದ್ದು ಅಥವಾ ಯಾರಿಗೆ BPನೋ, ಶುಗರ್ ಪ್ರಾಬ್ಲಮ್ಮು ಅಥವಾ ನಿಮಗೆ ಅಲ್ಸರು, ಆ್ಯಸಿಡಿಟಿನೋ ಅಂಥವರಿದ್ದರಿಗೆ ಆ ಸಮಸ್ಯೆಗಳು ಈ ದಿನ ಸ್ವಲ್ಪ ಹೆಚ್ಚಳ ಆಗುವಂಥದ್ದು. ನಿಮ್ಮದೇ ಒಂದು ಸ್ವಯಂಕೃತ ಅಪರಾಧದಿಂದ ಅಥವಾ ಆಹಾರ ದೋಷದಿಂದಲೋ ನೀರಿನ ದೋಷದಿಂದಲೋ ಅಲ್ಲಿ ಆರೋಗ್ಯದಲ್ಲಿ ಏರುಪೇರು ಆಗ್ಬೋದು. ಅದನ್ನು ಸ್ವಲ್ಪ ನಿಯಂತ್ರಣ ಮಾಡಿಕೊಳ್ಬೇಕು. ಸೂಕ್ತವಾದ ಆಹಾರ ನಿಯಮ, ಔಷಧೋಪಚಾರವನ್ನು ಮಾಡಬೇಕು 12, 13ರಲ್ಲಿ. ಇನ್ನು 14, 15 ನಿಮಗೆ ಆರೋಗ್ಯ ವಿಚಾರ ಪರವಾಗಿಲ್ಲ, ಉದ್ಯೋಗ ವಿಚಾರ ಪರವಾಗಿಲ್ಲ. ಈ ದಿನ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಬರುತ್ತೆ. ಏನಾದರೂ ಅಪ್ರಿಯ ಘಟನೆಗಳು ಆಗುವಂಥದ್ದು, ಅಪ್ರಿಯ ವಾರ್ತೆಗಳನ್ನು ಅಥವಾ ದುಃಖದ ವಾರ್ತೆಗಳನ್ನು ಕೇಳುವಂಥ ಸಾಧ್ಯತೆ. ಎಲ್ಲರೂ ನಿಮ್ಗೆ ಯಾರಾದರೂ ಒಂದು ಆಪ್ತ ಇಷ್ಟರಲ್ಲಿ ಏನಾದರೂ ಒಂದು ಮರಣದ ಸುದ್ದಿ ಇತ್ಯಾದಿಗಳೆಲ್ಲ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನ ಸ್ವಲ್ಪ ಮನೋನಿಯಂತ್ರಣವನ್ನು ಮಾಡಬೇಕು. ಹಣಕಾಸಿನ ಖರ್ಚನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು. ವಿಪರೀತ ಖರ್ಚುಗಳು ಅಥವಾ ಅನಾವಶ್ಯಕ ಖರ್ಚುಗಳು ಬರುವಂಥದ್ದಾಗಿ ದುಂದು ವೆಚ್ಚವನ್ನು, ದುರುಪಯೋಗವನ್ನು ಸ್ವಲ್ಪ ನಿಯಂತ್ರಣ ಮಾಡಬೇಕು 14, 15ರಲ್ಲಿ. ಆ ಬಳಿಕ 16, 17 ಉತ್ತಮವಾದ ದಿನ. 16, 17 ಶುಭ ವಾರ್ತೆಗಳನ್ನು ಕೇಳ್ತಾರೆ, ಇಷ್ಟಾರ್ಥ ಸಿದ್ಧಿಯಾಗಲಿದೆ, ಲಾಭಗಳು ಆಗಲಿವೆ, ಕಾರ್ಯಗಳಲ್ಲಿ ಸಿದ್ಧಿ. ಜೊತೆಗೆ ಯಾವುದೇ ರೀತಿಯ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಮುನ್ನಡೆ ಇದೆ. ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ನಿಮ್ಮ ಪರವಾಗಿ ಲಾಭಗಳು ಆಗಲಿವೆ. ಬಂಧು ಮಿತ್ರರ ಸಹ ನಿಮಗೆ ಸಹಾಯಕ್ಕೆ ನಿಲ್ಲಲಿದ್ದಾರೆ. 16, 17ರಲ್ಲಿ ಅನೇಕ ಶುಭ ಘಟನೆಗಳು ನಿಮಗೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡಲಿವೆ. ಆ ಬಳಿಕ 18, 19 ಪರವಾಗಿಲ್ಲ, ಉತ್ತಮವಾದ ದಿನಗಳು. 18, 19ರಲ್ಲಿ ನಿಮಗೆ ಬಂಧು ಮಿತ್ರರಿಂದ ಏನಾದರೂ ಗಿಫ್ಟ್ಗಳು, ಕೊಡುಗೆಗಳು ಬರುವಂಥದ್ದು, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ದೂರ ಪ್ರಯಾಣ ಮಾಡುವಂಥ ಅವಕಾಶ. ಇನ್ನು ಕೆಲವರಿಗೆ ಅವರ ಒಂದು ದೀರ್ಘಕಾಲದ ಕನಸು ಈ ದಿನ ಈಡೇರುವಂಥದ್ದು, ಅಥವಾ ನಿಮ್ಮದೇ ಒಂದು ಬಂಧು ಅಥವಾ ಮಿತ್ರರಿಂದ ನಿಮಗೆ ಸಿಗಬೇಕಾದ ದೊಡ್ಡ ಮೊತ್ತದ ಹಣ ಅದು ಬಹಳ ಕಾಲದಿಂದ ನಿರೀಕ್ಷೆ ಮಾಡ್ತಾಯಿದ್ರು ಅದು ಈ ದಿನ ನಿಮಗೆ ಕೈಗೆ ಸಿಗುವಂಥದ್ದು, ಅಥವಾ ನೀವು ಕೊಟ್ಟಂಥ ಸಾಲ ಆಗಲಿ ಇತರ ಹಣ ಆಗಲಿ ಈ ದಿನ ಮರಳಿ ಬರುವಂಥದ್ದು. ಈ ರೀತಿ ಅನೇಕ ನಿಮ್ಮ ನಿರೀಕ್ಷಿತ ಅಥವಾ ಅನಿರೀಕ್ಷಿತವಾದ ವಿಚಾರಗಳು ನಿಮಗೆ ಈ ದಿನ ಉತ್ತಮವಾದ ಫಲವನ್ನು ಕೊಡಲಿವೆ. ಹಣಕಾಸು ಉತ್ತಮ ಇದೆ, ಆರೋಗ್ಯ ವಿಚಾರ, ಮನಸ್ಥಿತಿ ಉತ್ತಮ ಇರುತ್ತೆ 18, 19ರಲ್ಲಿ. ಆ ಬಳಿಕ 20, 21 ಅಷ್ಟೇನು ಉತ್ತಮ ಇಲ್ಲ. 20, 21ರಲ್ಲಿ ಮಾತಿನ ಬಗ್ಗೆ ಎಚ್ಚರ ಬೇಕು, ಹಣಕಾಸಿನ ಬಗ್ಗೆ ಎಚ್ಚರ ಬೇಕು, ಆರೋಗ್ಯದ ಬಗ್ಗೆ ಕಾಳಜಿ ಬೇಕು. ಹಾಗಾಗಿ ತನು ಮನ ಧನದ ಒಂದು ಈಗ ಕಾಳಜಿಯನ್ನು ಈ ದಿನಗಳಲ್ಲಿ 20, 21 ವಹಿಸಬೇಕಾಗತ್ತೆ. ಹಣಕಾಸಿನ ಆಕಸ್ಮಿಕ ನಷ್ಟ ಆಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರುವಂಥದ್ದು, ಮನಸ್ಸಲ್ಲಿ ಅಶಾಂತಿ ಅಥವಾ ಒತ್ತಡದಿಂದ ನಿಮಗೆ ಚಿಂತೆ ಅಥವಾ ಸಿಟ್ಟು ಈಗ ಜಾಸ್ತಿ ಆಗುತ್ತೆ. ಹಾಗಾಗಿ ಆ ಸಿಟ್ಟನ್ನು, ಆತಂಕವನ್ನು ನೀವು ನಿಯಂತ್ರಣ ಮಾಡ್ಕೋಬೇಕಾಗತ್ತೆ. ಇನ್ನು ಇತರರ ವಿಚಾರಗಳಿಗೆ ತಲೆ ಹಾಕೋದಾಗಲಿ, ಮೂರನೇ ವ್ಯಕ್ತಿಗಳಿಗೆ ಏನಾದರೂ ನೀತಿ ಹೇಳೋದಾಗಲಿ ಅವನ್ನು ಇವತ್ತು ಮಾಡಲಿಕ್ಕೆ ಹೋಗಬೇಡಿ, ಅದು ನಿಮಗೆ ತಿರುಗುಬಾಣ ಆಗುವಂಥ ಸಾಧ್ಯತೆ ಇರುತ್ತೆ 20, 21ರಲ್ಲಿ. ಇನ್ನು 22, 23 ಪರವಾಗಿಲ್ಲ, ಉತ್ತಮವಾದ ದಿನ. 22, 23ರಲ್ಲಿ ವಿಶೇಷವಾಗಿ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಹಿಂದೆ ಕಾಡುತ್ತಿದ್ದ ಹಲವಾರು ಸಮಸ್ಯೆಗಳು, ಉದಾಹರಣೆಗೆ ಆರೋಗ್ಯ ಸಮಸ್ಯೆನೋ, ಹಣಕಾಸಿನ ಸಮಸ್ಯೆನೋ ಅಥವಾ ಇನ್ನಿತರ ಶತ್ರು ಸಮಸ್ಯೆನೋ ಅವೆಲ್ಲವೂ ಈ ದಿನ ನಿವಾರಣೆಯಾಗಿ ಮನಸ್ಸಿಗೆ ಸ್ವಲ್ಪ ನೆಮ್ಮದಿಯ ದಿನ, ಶಾಂತಿಯ ದಿನ ಆಗಿರುತ್ತೆ. ಅನೇಕ ರೀತಿಯ ಶುಭ ಘಟನೆಗಳು ನಿಮಗೆ ಜರುಗುತ್ತವೆ. ಇಷ್ಟವಾದ ಮಿತ್ರರನ್ನ ಭೇಟಿಯಾಗ್ತೀರಾ, ಉತ್ತಮವಾದ ಭೋಜನವನ್ನು, ಆಹಾರವನ್ನು ಸೇವಿಸುವಂಥ ಅವಕಾಶ, ದೂರ ಪ್ರಯಾಣ ಅಥವಾ ಪ್ರವಾಸ ಹೋಗುವಂಥ ಅವಕಾಶ ಹಲವರಿಗೆ ಒದಗಿ ಬರಲಿದೆ 22, 23ರಲ್ಲಿ. ಆ ಬಳಿಕ 24, 25, 26 3 ದಿನಗಳು ಅಷ್ಟೇನು ಉತ್ತಮ ಇಲ್ಲ. 3 ದಿನಗಳಲ್ಲಿ ಆರೋಗ್ಯದ ಕಾಳಜಿ ಬೇಕು. ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನೋ ತೊಂದರೆಗಳು ಬರ್ಬೋದು, ಹಲ್ಲು ನೋವುಗಳು ಬರ್ಬೋದು, ಅಥವಾ ನಿಮಗೆ ಇದ್ದಕ್ಕಿದ್ದಂತೆ ತಲೆನೋವು ಅಥವಾ ಮೈಗ್ರೇನ್ ಮುಂತಾದ ನೋವುಗಳು ಬರುವಂಥದ್ದು, ಅಥವಾ ಈಗಾಗಲೇ ಯಾರಿಗೆ BP, sugar ಮುಂತಾದ ಸಮಸ್ಯೆ ಇದ್ದವರಿಗೆ ಅವು ಈ ದಿನ ಸ್ವಲ್ಪ ಹೆಚ್ಚಳ ತೋರಿಸ್ಬೋದು. ಅಂದರೆ ಸಹ ಹೈ BPನೋ ಅಥವಾ ಶುಗರ್ ಹೆಚ್ಚಳ ಆಗುವಂಥದ್ದು, ಅಥವಾ ಏನಾದ್ರು ನಿಮಗೆ ಈ ಒತ್ತಡ, ಟೆನ್ಷನ್ಗಳು ಹೆಚ್ಚಳ ಆಗುವಂಥದ್ದು ಈ ದಿನ ಸಾಧ್ಯತೆ ಇರುತ್ತೆ. ಹಾಗಾಗಿ ಆರೋಗ್ಯದ ಒಂದು ರಕ್ಷಣೆ, ಆರೋಗ್ಯದ ಕಾಳಜಿ ಗಮನಿಸಬೇಕು. ಸೂಕ್ತವಾದ ಔಷಧೋಪಚಾರಗಳನ್ನು, ನಿಯಮಗಳನ್ನು ಪಾಲನೆ ಮಾಡಬೇಕಾಗುತ್ತೆ. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ಅಷ್ಟು ಉತ್ತಮ ಇಲ್ಲ, ಹಣಕಾಸಿನ ನಷ್ಟ ಆಗುತ್ತೆ. ಈ ದಿನ ಅನಿರೀಕ್ಷಿತ ನಷ್ಟಗಳಾಗುವಂಥದ್ದು, ಅಥವಾ ಯಾವುದೇ ರೀತಿ ಅಮಾಯಕ ಇದ್ದಂಥ ನಿಮಗೆ ಯಾರು ಅಮಾಯಕರ ಸೋಗಿನಲ್ಲಿ ಬಂದು ನಿಮಗೆ ವಂಚನೆ ಮಾಡ್ಬೋದು. ಅಂದರೆ ಅವರನ್ನು ನೀವು ನಂಬಿಕೊಂಡು ಅವರಿಗೆ ಹಣವನ್ನು ಕೊಡೋದಾಗಲಿ ಅಥವಾ ಅವರ ಮಾತು ನಂಬಿ ಏನಾದರೂ ಹೂಡಿಕೆ ಮಾಡೋದನ್ನು ಮಾಡಲಿಕ್ಕೆ ಹೋಗಬೇಡಿ. ಅವೆಲ್ಲ ಸ್ವಲ್ಪ ನಿಮಗೆ ಕಷ್ಟ ನಷ್ಟಗಳಿಗೆ ಸಾಧ್ಯತೆ ಇರುತ್ತೆ 24, 20, 26ರಲ್ಲಿ. ಇನ್ನು 27, 28 ಉತ್ತಮವಾದ ದಿನ. 27, 28ರಲ್ಲಿ ಉತ್ತಮವಾದ ಲಾಭ ಇದೆ, ಆದಾಯ ಇದೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ, ಅನಿರೀಕ್ಷಿತ ಲಾಭಗಳಾಗುವಂಥದ್ದು, ಮಿತ್ರರನ್ನು ಭೇಟಿಯಾಗುವಂಥ ಅವಕಾಶ, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಅಥವಾ ಉದ್ಯಮದಲ್ಲಿ, ಇಂಡಸ್ಟ್ರಿಯಲ್ಲಿ ಅನಿರೀಕ್ಷಿತ ಲಾಭಗಳು ಆಗಲಿವೆ. ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚಳ ಆಗುವಂಥದ್ದು. ಇನ್ಯಾರೋ ತೋಟಗಾರಿಕೆ, ಹೈನುಗಾರಿಕೆ ಅಥವಾ ಇನ್ನಿತರ ಕೃಷಿ ಚಟುವಟಿಕೆ ಮಾಡೋರಿಗೆ ಅನಿರೀಕ್ಷಿತ ಲಾಭ, ಸರ್ಕಾರದ ಯೋಜನೆ ಲಾಭಗಳು ಸಹ ಈಗ ಒದಗಿ ಬರಲಿ 27, 28ರಲ್ಲಿ. ಇನ್ನು ಕೊನೆ 2 ದಿನಗಳು 29, 30 ಅಷ್ಟೇನು ಉತ್ತಮ ಇಲ್ಲ. 29, 30ರಲ್ಲಿ ಮಾತಿನ ಕಲಹ ಬರುತ್ತೆ, ಮನೆಯಲ್ಲಿ ಜಗಳ ಬರೋದು, ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿಯ ಮಧ್ಯೆ, ತಂದೆ ತಾಯಿ ಅಥವಾ ಇನ್ನಿತರ ಒಂದು ಹಿರಿಯರ ಮಧ್ಯೆ ಜಗಳಗಳು ಬರುವಂಥದ್ದು. ಉದ್ಯೋಗ ಸ್ಥಳದಲ್ಲಿ ಸಹ ನಿಮಗೆ ಅನಿರೀಕ್ಷಿತವಾಗಿ ಕಲಹಗಳು ಬರುವಂಥ ಸಾಧ್ಯತೆ, ಚಿಂತೆ ಆಗುವಂಥದ್ದು, ಒತ್ತಡ, ಮನಸ್ಸಿನ ಒತ್ತಡಗಳು ಹೆಚ್ಚಳ ಆಗುವಂಥ, ಸಿಟ್ಟು, ಆತಂಕಗಳು ಹೆಚ್ಚಳ ಆಗುತ್ತವೆ. ಹಾಗಾಗಿ ಈ 29, 30ರಲ್ಲಿ ಮಾತು ನಡವಳಿಕೆ ಬಗ್ಗೆ ನಿಮ್ಮ ಒಂದು ಏನಾದರೂ ಸಂಯಮವನ್ನು ಕಾಪಾಡಿಕೊಳ್ಳೋ ಬಗ್ಗೆ ತುಂಬ ಎಚ್ಚರಿಕೆಯನ್ನು ಗಮನಿಸಿಕೊಳ್ಳಬೇಕಾಗತ್ತೆ. ಒಟ್ಟಿನಲ್ಲಿ ಈ ಚಂದ್ರನ ಚಲನೆಗೆ ಅನುಗುಣವಾಗಿ ಚಂದ್ರನ ಬಲ ಇರುವಂಥ ಕೆಲವು ದಿನಗಳ ಜೊತೆಗೆ ಚಂದ್ರನ ಬಲದ ಕೊರತೆ ಇರುವಂಥ ದಿನಗಳು ಏನು ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿದ್ದೇನೆ. ಇದನ್ನು ಈ ದೈನಂದಿನ ಚಟುವಟಿಕೆಗಳಿಗೆ ಈ ಚಂದ್ರ ಬಲ ಇನ್ನಿತರ ಬಲಗಳನ್ನು ನೋಡಬೇಕಾಗಿಲ್ಲ. ವಿಶೇಷ ಕೆಲಸ ಕಾರ್ಯಗಳಿಗೆ ಅಥವಾ ಇನ್ನಿತರ ಹೂಡಿಕೆ, ಒಪ್ಪಂದ ಅಥವಾ ಸಹಿ ಮಾಡೋದು ಮುಂತಾದ ವಿಚಾರಗಳಿಗೆ ಉತ್ತಮ ದಿನವನ್ನು ಆಯ್ಕೆ ಮಾಡಿಕೊಂಡು ಚಂದ್ರ ಬಲ ಇರುವಂಥ ದಿನವನ್ನು ಆಯ್ಕೆ ಮಾಡಿಕೊಳ್ಳುವಂತಾಗಿದೆ. ಇನ್ನು ವೃಷಭ ರಾಶಿಯವರು ಬಳಸ್ತಕ್ಕಂಥ ಬಣ್ಣಗಳು ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಅದೇ ರೀತಿ ಗ್ರೇ ಅಥವಾ ಬೂದು ಬಣ್ಣ ನಿಮಗೆ ರಾಹುವಿನ ಅನುಗ್ರಹ ಇರುವ ಕಾರಣ ಗ್ರೇ ಅಥವಾ ಬೂದು ಬಣ್ಣ ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಸಂಖ್ಯೆ 4 ಮತ್ತು 5 ತಿಂಗಳಲ್ಲಿ ಹೆಚ್ಚು ನಿರಂತರವಾಗಿ ಬಳಸ್ಕೊಳ್ಬೋದು. ಹಾಗೆಯೇ ವೈಟ್ ಅಥವಾ ಬಿಳಿಯ ಬಣ್ಣವನ್ನು ನೀವು ತಿಂಗಳ 17ರ ಒಳಗೆ ಬಳಸ್ಕೊಳ್ಳಿ. ಯಾಕಂದರೆ 17ರವರೆಗೆ ಅಷ್ಟೇ ನಿಮಗೆ ಶುಕ್ರನ ಅನುಗ್ರಹ ಇರುವಂಥದ್ದು. ವೈಟ್ ಅಥವಾ ಬಿಳಿಯ ಬಣ್ಣವನ್ನು ಜೊತೆಗೆ ಸಂಖ್ಯೆ 6 ತಿಂಗಳ 17ರವರೆಗೆ ಬಳಸ್ಕೊಳ್ಬೋದು. ಹಾಗೆಯೇ ಈ ಚಂದ್ರನ ಅನುಗ್ರಹ ಇರುವಂಥ ಡೇಟ್ಗಳನ್ನು ಹೇಳಿದರೆ ಸುಮಾರು 14 ದಿನಾಂಕಗಳು ಬರ್ತವೆ. ಆ ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಜೊತೆಗೆ ಸಂಖ್ಯೆ 2 ಬಳಸ್ಕೊಳ್ಳೋದಾಗಿದೆ ವೃಷಭ ರಾಶಿಯವರು. ಹಾಗಾಗಿ ಈ ವೃಷಭ ರಾಶಿಯವರಿಗೆ ಸಾಮಾನ್ಯವಾಗಿ ಈ ಎರಡು ಶುಭ ಗ್ರಹಗಳು ಈ ತಿಂಗಳಲ್ಲಿ ಸ್ವಲ್ಪ ನಿಮಗೆ ನೆಮ್ಮದಿಯನ್ನು ಕೊಡಲಿವೆ. ಬುಧ ಮತ್ತು ಶುಕ್ರರ ಅನುಗ್ರಹ ಆದಿ ಭಾಗದಲ್ಲಿ ಇರ್ತವೆ. ಜೊತೆಗೆ ತಿಂಗಳ ಪೂರ್ತಿ ರಾಹುವಿನ ಬೆಂಬಲ ಇದ್ದೇ ಇರುತ್ತೆ. 14 ದಿನಾಂಕಗಳಲ್ಲಿ ಚಂದ್ರನು ಸಹ ನಿಮಗೆ ಉತ್ತಮವಾದ ಬೆಂಬಲವನ್ನು ಕೊಡಲಿದ್ದಾನೆ. ಹಾಗಾಗಿ ಬರುವಂಥ ಉತ್ತಮವಾದ ಶುಭವನ್ನು ಮನಸ್ಸಿನಲ್ಲಿ ತುಂಬಿಕೊಳ್ಳಿ. ನೆಗೆಟಿವನ್ನು ಅಥವಾ ಋಣಾತ್ಮಕತೆಯನ್ನು ಅಥವಾ ಏನೇ ನಮಗೆ ಕೆಟ್ಟದಾಗುತ್ತೆ ಕೆಡುಕಾಗುತ್ತೆ ಅನ್ನೋದನ್ನು ಮನಸ್ಸಿಂದ ಸ್ವಲ್ಪ ದೂರಗೊಳಿಸಿ. ಹಾಗೆಯೇ ನಿಮಗೆ ಇರತಕ್ಕಂಥ ಈ ರವಿ, ಕುಜ, ಗುರು, ಶನಿ ಇವುಗಳ ಬಲ ಕೊರತೆ ನಿವಾರಣೆಗಾಗಿ ನೀವು ಗಣೇಶನ ಭಕ್ತಿ ಮಾಡ್ಬೋದು. ಅಥವಾ ಈ ಗಣೇಶ ಚತುರ್ಥಿ ಸಂದರ್ಭ ವಿಶೇಷವಾಗಿ ಗಣೇಶನ ಅಲ್ಲಿ ವಿಶೇಷವಾಗಿ ಸೇವೆಗಳನ್ನು ಸಲ್ಲಿಸುವಂಥದ್ದು, ಈಶ್ವರ ಅಥವಾ ಶಿವನ ದೇವಾಲಯಗಳ ಸಂದರ್ಶನ ಮಾಡುವಂಥದ್ದು, ವಿಷ್ಣು ಅಥವಾ ನಾರಾಯಣಗೆ ಸಂಬಂಧಪಟ್ಟ ಭಕ್ತಿ ಮಾಡೋದು, ದೇವಿ ಅಥವಾ ಅಮ್ಮನವರ ಭಕ್ತಿ ಮಾಡುವಂಥದ್ದು, ಹನುಮಾನ್ ಅಥವಾ ಆಂಜನೇಯನ ಭಕ್ತಿ ಮಾಡುವಂಥದ್ದು, ಇವೆಲ್ಲವೂ ನೀವು ಸಾಮಾನ್ಯವಾದ ಭಕ್ತಿ ಮಾರ್ಗಗಳಿಂದ ನಿಮಗೆ ಇರತಕ್ಕಂತಹ ಈ ಗ್ರಹಗಳ ದೋಷವನ್ನು ಸ್ವಲ್ಪ ಹಿಮ್ಮೆಟ್ಟಬಹುದಾಗಿದೆ. ಅದೇ ರೀತಿ ಪಿತೃಪಕ್ಷ ಬರುತ್ತೆ. ಪಿತೃಪಕ್ಷ ಕಾಲದಲ್ಲಿ ನಿಮ್ಮ ನಿಮ್ಮ ಕುಲಾಚಾರದಂತೆ ಪಿತೃಗಳಿಗೆ ವಂದನೆ ಸಲ್ಲಿಸೋದು, ಗೌರವ ಸಲ್ಲಿಸೋದು ಅನ್ನು ಮಾಡಿಕೊಂಡು ಆ ಒಂದು ಗತಿಸಿದ ಹಿರಿಯರ ಅಥವಾ ಪಿತೃಗಳ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಿ. ಸೆಪ್ಟೆಂಬರ್ ತಿಂಗಳಲ್ಲಿ ಎಲ್ಲ ವೃಷಭ ರಾಶಿಯರಿಗೆ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿಯನ್ನು ತಾವೆಲ್ಲ ನಿರಂತರ ಪ್ರೋತ್ಸಾಹಿಸಿದಿರಾ, ವೀಕ್ಷಿಸ್ತಾ ಬಂದಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೇನೆ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.